ಪಪಾಣಿ, ಏ ಪಪಾಣಿ! ಎಂತದೇ ಅಮ್ಮ? ಅಲ್ಲ ಕಣ್ಮಗ, ಮಳೆ ಬೇರೆ ಈ ಪಾಟಿ ಹಿಡ್ದೈತೆ, ಕಾಫಿ ಎಲ್ಲ ನೆಂದೋಯ್ತು, ಎಂತ ಮಾಡೋದು? ಏನ್ ಮಾಡೋಕ್ಕಾಗುತ್ತಮ್ಮ, ಬಿಸಿಲು ಬಂದಾಗ ಒಣಗಿಸ್ಕೋಬೇಕಷ್ಟೇ. ಬಿಸಿಲು ಬರೋದು ಯಾವಾಗ ಮಗ? ಇನ್ನು ಎಷ್ಟು ದಿನ ಇದೆ ಮಳೆ? ಗೊತ್ತಿಲ್ಲ ಕಣೆ ಅಮ್ಮ, 2 ದಿನ ತೋರಿಸ್ತಿದ್ದೆ, ಇನ್ನು ಎಷ್ಟು ದಿನ ಐತೋ ಗೊತ್ತಿಲ್ಲ. ಥೋ ಥೋ ಥೋ, ಈ ಹಾಳಾದ ಮಳೆ ಅವಾಗೆಲ್ಲ ಹೋಗಿ ಹಾಳು ಮಾಡ್ತು, ಈಗೆಲ್ಲ ಬಂದು ಹಾಳು ಮಾಡ್ತೈತೆ. ಕಾಫಿ ಹಣ್ಣು ಕುಯ್ಸಕ್ ಜನ ಬೇರೆ ಸಿಗ್ತಿಲ್ಲ, ಎಂತ ಮಾಡ್ಸಾಯದೆ ಏನ. ಈ ಮಳೇಲಿ ಕುಯ್ಸ್ತಾನೆ ಎಲ್ಲಿಗೆ ಹಾಕೋಣದಮ್ಮ? ಹ್ಞೂ, ಅದು ನಿಜವೇ ಅನ್ನು. ಅಷ್ಟೊತ್ತಿಗೆ ಜನನಾರ ಹುಡ್ಕೊಂಡ್ರೆ ಒಂಚೂರು ಒಳವಾತಿದ್ದಂಗೆ ಕುಯ್ಸನಂತೆ. ಹ್ಞೂ ಸರಿ ಸರಿ, ನಾನು ಒಂಚೂರು ಟೌನಿಗೆ ಹೋಗಿ ಬರ್ತೀನಿ, ನೀರಲ್ಲಿ ಉರಿ ಹಾಕು. ಅಯ್ಯೋ, ಸೌದೆಲ್ಲ ನೆನ್ ನಿಂತವೆ, ಏನು ಒಲೆ ಉರಿ ಹಾಕದ ಏನ. ಸರಿ ನೀನು ಹೋಯ್ರು, ನಾನು ಹೋಗಿ ನೋಡ್ತೀನಿ ಹೊರಗೆ ಏನೈತೆ ಅಂತ. ಅಯ್ಯೋ ಅಯ್ಯೋ ಅಯ್ಯೋ, ಈ ಹಾಳಾದ ಮಳಿಂದ ಸೌದೆಲ್ಲ ನೆಂದು ತೆಪ್ಪ ಇದಾವೆ, ಎಂತ ಮಾಡ್ಸಾಯದ ಏನ. ಈ ಪಾಪಣಿ ಒಂಚೂರು ಟಾರ್ಪಲ್ಲಾರ ಹಾಕ್ಬೋದಿತ್ತು. ಈಗ ಏನಾರ ಹೇಳಕ್ ಹೋದ್ರೆ ನಾನು ಟೌನಿಗೆ ಹೋಗೋ ಟೈಮಲ್ಲಿ ಎಲ್ಲ ಹೇಳ್ತೀಯ ಅಂತ ನನ್ನ ಕೈಲೇ ಬರ್ತಾನೆ ಜಗಳಕ್ಕೆ. ಲಕ್ಷ್ಮಕ್ಕ, ಓ ಲಕ್ಷ್ಮಕ್ಕ. ಓ ಬಾರೆ ವೀಣಾ, ಎಂತದೇ ಸಾಕೇನೆ ಮಳೆ? ಅಯ್ಯೋ ಶೇನೆ, ಏನ್ ಸಾಕ ಏನೋ, ನಮ್ಮನೆ ಕಾಫೆಲ್ಲ ಹಂಗೇ ಉಳ್ಳೋದು. ನಿಮ್ಮನೆದೇ ಅಲ್ಲ ಕಣೆ, ಎಲ್ಲಾರ ಮನೆದು ಹಂಗೆ ಐತಿ ಪರಿಸ್ಥಿತಿ. ನೀವು ಪಲ್ಪರ್ ಮಾಡಿಸ್ಕೊ ಬಂದ್ ಕಾಫಿ ಏನ್ ಮಾಡ್ಕೊಂಡಿರ ಲಕ್ಷ್ಮಕ್ಕ? ಅಯ್ಯೋ, ಎಂತದ್ ಮಾಡನೆ, ತಂದು ಬ್ಯಾರ್ಲಿಗೆ ನೆನೆ ಹಾಕಿದ್ದೀವಿ. ಅಯ್ಯೋ, ನಿಮ್ಮ ಮನೇಲಿ ಬ್ಯಾರ್ಲಾರ ಇದಾವೆ, ನಮ್ಮ ಮನೇಲಿ ಅದು ಇಲ್ಲ. ಈಗ ಇನ್ನೆಲ್ಲಿ ಸಿಗ್ತವೆ? ಎಲ್ಲಾರು ನೆನೆಕ್ ಹಾಕೊಂಡಿರ್ತಾರೆ, ನಮ್ಮ ಮನೇಲಿ ಬ್ಯಾರ್ಲೇ ಇಲ್ದಂಗ ಇದಾವೆ. ಮಳೆ ಅಂತ ಗೊತ್ತಿದ್ಮೇಲೆ ಮೊದಲೇ ತಂದಿಟ್ಕೋಬೇಕಲ್ವ ನೀವು? ಏ, ಯಾರಿಗ್ ಗೊತ್ತಿತ್ತು ಲಕ್ಷ್ಮಕ್ಕ ಹಿಂಗಿಡಿತ್ತೆ ಮಳೆ ಅಂತ? ನೀನೆಲ್ಲಿ ಹೊರಗೆ ಬಂದಿಯಲ್ಲ? ನಮ್ಮ ಪಾಪಣ್ಣನ ಟೌನಿಗೆ ಹೋಗ್ಬೇಕು ಅಂತಿದ್ದ, ನೀರೊಳಗೆ ಗುರಿ ಹಾಕ್ತೀನಿ ಹೋಗಿ. ಹ್ಞೂ ಸರಿ ಹೋಗು, ನಾನು ಹೋಗ್ತೀನಂತೆ. ಈ ಹಾಳಾದ ಸೌದೆ ನೀರಲ್ಲಿ ನೆಂದೆಂದು ಉರಿತಲೇ ಇಲ್ಲ, ಎಂತ ಮಾಡಿ ಸಾಯದ ಏನ. ಅಬ್ಬಬ್ಬ, ಹೆಂಗ ಕತ್ಕತ್ತು, ನೀರೊಂದು ಕಾದ್ರೆ ಸಾಕೈತಿ. ಏನ್ ಲಕ್ಷ್ಮಕ್ಕ, ನೀರಲ್ಲಿ ಗುರಿ ಕಚ್ತಿದ್ದೀರಾ? ಎಲ್ಲಾರ ದೂರ ಹೊಲ್ಟ್ರಾ? ಏ ಎಲ್ಲಿಲ್ಲ ಕಣೆ, ನಮ್ಮ ಪಾಪಣಿ ಟೌನಿಗೆ ಹೋಗಿ ಬರ್ತೀನಿ ಅಂದ, ಹಂಗಾಗಿ ನೀರಲ್ಲಿ ಗುರಿ ಕಚ್ತಿದ್ದೆ. ಓ ಹಂಗ, ನಾನು ನೀವೆಲ್ಲ ಹೊಲ್ಟ್ರೆ ಅನ್ಕಂಡೆ. ಅಯ್ಯೋ, ಎಲ್ಲೋಗದೇನೋ ಪುಣ್ಯಾತ್ಕಿತಿ, ಈ ಮಳೆ ಬೇರೆ ಹಿಡ್ಕೊಂಡ್ ಸತ್ತೈತೆ, ಕಾಫಿ ಹಣ್ಣೆಲ್ಲ ಉದ್ರೋ ಇದ್ದಾವೆ, ಪಲ್ಪರ್ ಮಾಡಿಸ್ಕೊ ಬಂದವೆಲ್ಲ ಅಲ್ಲೇ ಬಿದ್ದಾವೆ, ಎಂತ ಮಾಡ್ಸಾಯದೆ ಏನೋ ಗೊತ್ತಿಲ್ಲ ಕಣೆ. ಇನ್ನೂ ಇತ್ತೆ ಮಳೆ 2 ದಿನ ಅಂತಿದ್ದಾರೆ ಕಣ್ ಲಕ್ಷ್ಮಕ್ಕ, ಎಂತ ಮಾಡೋದು ಏನೋ ಗೊತ್ತಾಗ್ತಿಲ್ಲಪ್ಪ. ಚೂರು ಬಿಸ್ಲಂಗತ್ತಂಗೆ ಕಾಣ್ತಿದೆ ಇವತ್ತು ಯಾಕವ. ನಮ್ಮ ಪಾಪಣಿ ಟೌನಿಗೆ ಹೋಗೋ ಹೊತ್ತಿಗೆ ಟಾರ್ಪಲೆಲ್ಲ ಹಾಸಿ ಕಾಫಿಗೆ ಬೀಜ ಎಲ್ಲ ಹರಡಿ ನೋಡ್ಕೊತೀನಿ ತಡಿ ಕಾಲಾಡ್ಕೊಂಡು. ಹ್ಞೂ ಕಣ್ ಲಕ್ಷ್ಮಕ್ಕ, ನಾವು ಹೋಗಿ ಆಡ್ಕೊಂತೀವಂತೆ.
ಚೂರು ಉದ್ರ ಆಗಂಗ್ ಒಣಗಿರ್ ಸಾಕೈತಿ ಈಗ ಸದ್ಯಕ್ಕೆ. ಏನ್ ಲಕ್ಷ್ಮಕ್ಕ, ಕಾಪಿ ಕಾಲಾಡ್ತಿದ್ದೆ? ಏ ಹೂ ಕಣಮ್ಮಿ, ಬಿಸ್ಲತ್ತಿತ್ತಲ್ಲ ಒಂಚೂರು ಹಂಗೆ ಆಡ್ಕೊಂಡೆ ನೋಡೋಣ ಅಂತ. ನೀನ್ ಬಾರಿ ಗಟ್ಕಿತ್ತಿ ಬಿಡವ, ನಮಗೆಲ್ಲ ಒಬ್ಬೊಬ್ರೆ ನೋಡ್ಕೊಳಕ್ ಆಗಕ್ಕಿಲ್ಲ. ಅಯ್ಯೋ ಏನ್ ಮಾಡೋದವ, ನಾನ್ ಮಾಡ್ದಲ್ಲ ಇನ್ಯಾರು ಮಾಡ್ತಾರೆ? ನಿಮ್ದು ಹಣ್ಣು ಕುಯ್ಸಲ್ಲ ಆಯ್ತೇನ್ ಲಕ್ಷ್ಮಕ್ಕ? ಎಲ್ಲ ಐತೆ, ಒಂದ್ ಪಟ್ಟೆ ಐತೆ, ಇನ್ನೂ ಇದಾವೆ, ಯಾವಾಗ ಕುಯ್ಸದ ಏನ. ನಿಮ್ದೆಲ್ಲ ಕುಯ್ಸಾದ್ಮೇಲೆ ಒಂಚೂರು ಜನ ಕಳಿಸಿ ಲಕ್ಷ್ಮಕ್ಕ. ಅಯ್ಯೋ ಪುಣ್ಯಾತ್ಕಿತಿ, ನಮ್ದಾದ್ಮೇಲೆ ನಾವೇನಕ್ಕೆ ಇಟ್ಕೋತೀವಿ, ಬರ್ತಾರ ತಗ ನಿಮಗೆ ಕುಯ್ಯಕ್ಕೆ. ಹ್ಞೂ, ನಮ್ಮಲ್ಲೂ ಹಣ್ಣೆಲ್ಲ ಉದ್ರೋಗಿ ಬೇಡ ಪಾಡು. ಒಂದ್ ರಾಶಿ ಬಟ್ಟೆ ಇದಾವೆ, ಯಾವಾಗ ಒಗ್ಯದ ಯಾವಾಗ ಒಣಗ್ಸದ ದಿಕ್ಕೇ ತೋಚ್ತಿಲ್ಲ ನಂಗೆ ಬಿಡಿ ಅತ್ಲಾಗಿ. ಏ ನಮ್ಮನೆ ಕತೆನೂ ಹಂಗೆ ಐತೆ ಕಣೆ ಮಾರೈತಿ. ನಮ್ಮನೆ ಗಂಡ್ಸು ಉಂಡು ಉಂಡು ಹೊಚ್ಕೊಂಡು ಮಂಕಣದೇ ಐತೆ. ನಾನು ಪಾಪಣಿ ಎಷ್ಟೊಂದು ಮಾಡೋದು? ನಿನಗೆ ಆರಾಮಾಗಿದ್ದಾನೆ, ನಾನೇನ್ ಮಾಡ್ಲಿ ಅಂತ ಗಂಡಂಗ್ ಕಟ್ಕೊಂಡು ಸಾಯಲಿ ತಗ ಅತ್ಲಾಗಿ. ಒಬ್ಬೊಬ್ಬರ ಮನೇದು ಒಂದೊಂದು ಗೋಳು. ಚೂರು ಬಿಸ್ಲತ್ತಂಗ್ ಕಾಣ್ತಿದೆ, ಬಟ್ಟಿದವ್ ನಾಲ್ಕು ಹೋಗು ಒಗ್ದಾರ ಬರ್ತೀನಂತೆ. ಹ್ಞೂ ಕಣ್ ಲಕ್ಷ್ಮಕ್ಕ, ನಾನು ಒಗಿತೀನಂತ ಹೋಗಿ. ನಮಸ್ತೆ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.